ನಾನಿಲ್ಲಿ sandwitch ಮಾಡ್ಕೊಂಡಿದ್ದೇನೆ ಆಲೂಗಡ್ಡೆ ಹಾಕ್ಕೊಂಡು. ಇದು ಟೀ ಟೈಮಿಗೆ ಸೂಪರಾಗಿರ್ತದೆ. ನಮಸ್ತೆ friends, welcome to Mangalorean kitchen. ಇಲ್ಲಿ ಟೀ ಟೈಮ್ಗೆ ಅಂತ ಹೇಳಿದರೆ ಈ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಈ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಇಲ್ಲಿ ನಾನು 2 ಬಟಾಟೆಯನ್ನು ಬೇಯಿಸಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಎರಡು ಅಂದರೆ ಒಂದು ಮೀಡಿಯಮ್ ಸೈಜಿದು ಬಟಾಟೆ ಸಾಕಾಗ್ತದೆ. ಇದಕ್ಕೀಗ ನೀರುಳ್ಳಿ ಹಾಕ್ಕೊಳ್ತೇನೆ ನಾನು. ಒಂದು 2 ನೀರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಜಟ್ಪಟ್ ಅಂತೇಳಿ ಮಾಡ್ಕೊಳ್ಬೋದು. ಒಂದು ಬಟಾಟೆ ಒಂದು ಬೇಯಿಸಿ ಇಟ್ಕೊಂಡ್ರೆ ಸಾಕು, ಫಟಾಫಟ ಅಂತೇಳಿ ಮಾಡ್ಕೊಳ್ಬೋದು. ಅದರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ, ಮತ್ತು ಒಂದೇ ಒಂದು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೇನೆ. ಅದು ಆಪ್ಷನಲ್ಲು, ಬೇಕಂತೇಳಿದರೆ ಹಾಕಿಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು ನೀವು ಗ್ರೀನ್ ಚಿಲ್ಲಿ. ಆಮೇಲೆ ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಂಡೆ. ಇದಕ್ಕೀಗ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೇನೆ ನಾನು. ನೋಡಿ, ಗ್ರೀನ್ ಚಿಲ್ಲಿ ಹಾಕಿದ್ದೇನೆ, ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ಕೊಳ್ತೇನೆ. ನೀವೊಂದು ವೇಳೆ ಗ್ರೀನ್ ಚಿಲ್ಲಿ ಹಾಕಲಿಲ್ಲ ಹೇಳಿದರೆ ರೆಡ್ ಚಿಲ್ಲಿ ಪೌಡ್ರು ಖಾರಕ್ಕೆ ಎಷ್ಟು ಬೇಕಂತೇಳಿ, ಮಕ್ಕಳಿಗಾದರೆ ಜಾಸ್ತಿ ಖಾರ ಹಾಕ್ಲಿಕ್ಕೆ ಹೋಗಬೇಡಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೆ ಇದಕ್ಕೀಗ. ಆಮೇಲೆ ಹಾಗೆಯೇ ಇದಕ್ಕೆ ಜೀರಿಗೆ ಪೌಡ್ರ್ ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಶುಂಠಿ ತುರಿದು ಹಾಕ್ಕೊಳ್ಬೋದು, ನಾನು ಅದನ್ನೆಲ್ಲ ಹಾಕಲಿಲ್ಲ ಇಲ್ಲಿ. ಬೇಕಂತೇಳಿದರೆ ನೀವು ಶುಂಠಿ ಸಹ ತುರಿದು ಹಾಕ್ಕೊಳ್ಬೋದು ಸ್ವಲ್ಪ. ಆಮೇಲೆ ಇದಕ್ಕೆ ಚಾಟ್ ಮಸಾಲ ಪೌಡ್ರ್, ಇದು ಸಹ ಆಪ್ಷನಲ್ಲು. ಚಾಟ್ ಮಸಾಲ ಪೌಡ್ರ್ ಇದ್ದರೆ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಚಾಟ್ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ನಿಮ್ಮ ಹತ್ರ ಆಮ್ಚೂರು ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಅದು ಇಲ್ಲ ಅಂತೇಳಿದರೆ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಆಮ್ಚೂರು ಪೌಡರ್ ಇರಲಿಲ್ಲ, ಹಾಗಾಗಿ ನಾನು ನಿಂಬೆಹಣ್ಣಿನ ರಸನೇ ಹಾಕ್ಕೊಂಡಿದ್ದೇನೆ. ನಿಂಬೆಹಣ್ಣಿನ ರಸ ಹಾಕಿದರೆ ಮತ್ತು ಇದು ಡಿಫ್ರೆಂಟ್ ಏನಿಲ್ಲ, ನಿಂಬೆಹಣ್ಣಿನ ರಸ ಹಾಕಿದರೆ ಸಹ ಟೇಸ್ಟ್ ಅದೇ ಥರ ಇರ್ತದೆ. ಅಂದರೆ ನಾವು ಚಾಟ್ ಮಸಾಲ ಪೌಡ್ರ್ ಹಾಕಿರ್ತೇವಲ್ಲ, ಅದು ಕರೆಕ್ಟಾಗಿ ಆಗ್ತದೆ. ಅದನ್ನೆಲ್ಲ ಹಾಕಿದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಸ್ಪೂನಲ್ಲಿ ಬೇಡ ಹೇಳಿದರೆ ನೀವು ಕೈಯಲ್ಲಿ ಸಹ ಮಿಕ್ಸ್ ಮಾಡ್ಕೊಳ್ಬೋದು ಅದನ್ನು. ನೀರುಳ್ಳಿ ಮತ್ತು ಬಟಾಟೆ, ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ನಾವೆಲ್ಲ ಈಗ ಸ್ಪೈಸಸ್ ಪೌಡ್ರೆಲ್ಲ ಹಾಕಿದ್ದೇವಲ್ಲ, ಅದನ್ನೆಲ್ಲ ಕರೆಕ್ಟಾಗಿ ಹಿಡಿಯುವ ಹಾಗೆ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಒಂದು ಪ್ಯಾಕೆಟ್ ಅಂತೇಳಿದರೆ ಸಣ್ಣ ಬ್ರೆಡ್ ಸಿಗ್ತದಲ್ಲ, ಒಂದು ಪ್ಯಾಕೆಟು ಆದರೂ ಕರೆಕ್ಟಾಗಿ ಆಗ್ತದೆ. ಇಲ್ಲಿ ಹಾಗೆ ನಾನಿಲ್ಲಿ ಟೊಮೆಟೊ ಕೆಚಪ್ ತೊಗೊಂಡಿದ್ದೇನೆ, ಬ್ರೆಡ್ ತೊಗೊಂಡಿದ್ದೇನೆ. ನೋಡಿ, ಸಣ್ಣ ಸಣ್ಣ ಪೀಸಸ್ ಬ್ರೆಡ್, ಅದು ದೊಡ್ಡದಲ್ಲ. ನಾನು ಮಾಡಿರೋ ಕ್ವಾಂಟಿಟಿ ಒಂದು ಪ್ಯಾಕೆಟಿಗೆ ಫುಲ್ ಅಷ್ಟು ಆಯ್ತು, ಅದು ಸಾಕಾಯಿತು ನನಗೆ. ನಾನಿಲ್ಲಿ ಟೊಮೆಟೊ ಕೆಚಪ್ಪನ್ನು ಈ ಥರ ಹಾಕ್ತಾಯಿದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕ್ದೆ ತುಂಬ ಸ್ವೀಟ್ ಆಗ್ಬೋದು ಅಂತೇಳಿ. ಅಂದರೆ ನಮ್ಮನೇಲಿ ಯಾರು ಚಿಕ್ಕ ಮಕ್ಕಳಿಲ್ಲಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕಲಿಲ್ಲ. ನಿಮ್ಮನೆಯದು ಚಿಕ್ಕ ಮಕ್ಕಳಿದ್ದರೆ ಸ್ವಲ್ಪ ಜಾಸ್ತಿಯೇ ಟೊಮೆಟೊ ಕೆಚಪ್ ಹಾಕ್ಕೊಳ್ಳಿ ನೀವು, ಆಯಿತಾ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದಕ್ಕೆ ಬೆಣ್ಣೆ ಬೇಕಾಗ್ತದೆ, ಅದನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ. ನಾನು ತುಪ್ಪದಲ್ಲೇ ಮಾಡ್ಕೊಳ್ತೇನೆ. ಬೆಣ್ಣೆ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ, ಖಂಡಿತ ನೀವು ಬೆಣ್ಣೆ ಹಾಕಿ ಮಾಡ್ಕೊಳ್ಳಿ. ಈ ಥರ ನೋಡಿ, ಆಲೂಗಡ್ಡೆದು ಮಿಶ್ರಣನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಇದಕ್ಕೆ ಬ್ರೆಡ್ಡಿಗೆ ಒಂದು ಸೈಡಿಗೆ. ನೀವು ಟೊಮೆಟೊ ಕೆಚಪ್ ಮಾತ್ರ 2 ಬ್ರೆಡ್ ಸ್ಲೈಸಿಗೆ ಸಹ ಹಾಕ್ಕೊಳ್ಬೇಕಾಗ್ತದೆ.
ನಿಮಗೆ ಸ್ವಲ್ಪ ಸ್ಪೈಸಸ್ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಬೇಕಂತ ಹೇಳಿದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆಯೇ ಗ್ರೀನ್ ಚಿಲ್ಲಿ ಬೇಡ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ, ಆಯಿತಾ. ನಾನಿಲ್ಲಿ ತವಾ ಸಹ ಇಟ್ಕೊಂಡಿದ್ದೇನೆ sandwitch ಮಾಡ್ಕೊಳ್ಳಿಕ್ಕೆ. ನೋಡಿ, ಈ ಥರ ಕ್ಲೋಸ್ ಮಾಡಿ. ಈಗ ನೋಡಿ ಆಯಿತು. ಹೀಗೇ ಎಲ್ಲ ಸಹ ರೆಡಿ ಮಾಡಿ ಇಟ್ಕೊಂಡೆ ನಾನು. ಇಲ್ಲಿ ತವಾ ಸಹ ಬಿಸಿಯಾಗಿದೆ ನೋಡಿ. ಇದಕ್ಕೆ ನಾನು ತುಪ್ಪ ಹಾಕ್ಕೊಳ್ತೇನೆ. ನೀವು ಬೆಣ್ಣೆ ಹಾಕ್ಕೊಳ್ಳಿ ನೆನಪಿಂದ. ಬೆಣ್ಣೆ ಹಾಕಿದ್ರೇ ತುಂಬ ಟೇಸ್ಟ್ ಆಗ್ತದೆ ತುಪ್ಪದಕ್ಕಿಂತ. ಹಾಗೆಯೇ ಇದು ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಮತ್ತೆ ಕರಟಿ ಹೋಗ್ಬೋದು. ಇದು ಮಕ್ಕಳು ಸಹ ಈಸಿಯಾಗಿ ಮಾಡ್ಕೊಳ್ಬೋದು. ಮಕ್ಕಳಂತೇಳಿ ಚಿಕ್ಕ ಮಕ್ಕಳಲ್ಲ, ಒಂದು 15 ಇಯರೆಲ್ಲ ಆದಮೇಲೆಲ್ಲ ಸ್ವಲ್ಪ ನಾವೆಲ್ಲ ಹೆಲ್ಪ್ ಮಾಡಿದ್ರೆ, ಅಮ್ಮಂದಿರು ಹೆಲ್ಪ್ ಮಾಡಿದರೆ ಮಕ್ಕಳು ಆರಾಮಲ್ಲಿ ಮಾಡಿಕೊಂಡು ತಿನ್ಬೋದು ಇದನ್ನು. ಆಲೂಗಡ್ಡೆ ಒಂದು ಬೇಯಿಸಿ ಇಟ್ಕೊಂಡ್ರೆ ಆಯ್ತಲ್ವ, ಪಟಾಪಟ್ ಅಂತೇಳಿ ಮಾಡ್ಬೋದು. ಇದೇ ತವಾದಲ್ಲಿ ಮಾಡಬೇಕಂತೇನಿಲ್ಲ, ನಾವು ದೋಸೆ ಕಾಯಿಸ್ತೇವಲ್ಲ ಆ ತವಾದಲ್ಲಿ ಸಹ ಆರಾಮಲ್ಲಿ ಮಾಡ್ಕೊಂಡು ತಿನ್ಬೋದು ಇದನ್ನು. ಈಗ ಮೇಲ್ಗಡೆಯಿಂದ ಪುನಃ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ. ನೀವು ಬೆಣ್ಣೆ ಹಾಕ್ಕೊಳ್ಳಿ ಮೇಲ್ಗಡೆಯಿಂದ. ನೆನಪಲ್ಲಿ ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಮತ್ತು ಇಲ್ಲ ಅಂತ ಹೇಳಿದರೆ ಕಪ್ಪಾಗ್ತದೆ ಅದು, ಅಷ್ಟು ತಿನ್ನಲಿಕ್ಕೆ ಅಂದರೆ ಕರಟಿ ಹೋಗ್ತದಲ್ಲ, ಕಹಿ ಕಹಿ ಆಗ್ತದೆ ತಿನ್ನುವಾಗ. ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ ಇದು. ಆಲೂಗಡ್ಡೆ ಸಹ ಹೆಲ್ತಿಗೆ ಒಳ್ಳೆಯದೇ ಅಲ್ವಾ, ಎಲ್ಲ ಸಹ ಒಳ್ಳೆಯದೇ ಇದರಲ್ಲಿ ಹಾಕಿದ್ದು ನಾವು. ಬ್ರೆಡ್ ತಿನ್ನಬಾರ್ದು ಅಂತ ಹೇಳ್ತಾರೆ, ನಿಮಗೆ ಈ ಬ್ರೆಡ್ ಬೇಡ ಅಂತ ಹೇಳಿದರೆ ಗೋಧಿ ಬ್ರೆಡ್ ಸಿಗ್ತದಲ್ಲ, ಅದನ್ನು ಸಹ ನೀವು ಯೂಸ್ ಮಾಡಿ ಇದೇ ಥರ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಕಲ್ಲರ್ ಸೂಪರಾಗಿ ಬಂದಿದೆ ಅಲ್ವಾ. ಒಂದೊಂದೇ ನಾನೀಗ ಟರ್ನ್ ಮಾಡಿ ಹಾಕ್ಕೊಂಡು ಪುನಃ ಒಂದು 2-3 ನಿಮಿಷದಷ್ಟು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತೇನೆ. ನಿಮಗೆ ಇದನ್ನು ನೋಡಿದರೆ ಹೋಟೆಲಲ್ಲಿ ಸಿಗುವ ಹಾಗೆ ಇಲ್ವಾ sandwitch ಅಲ್ವಾ? ಮನೆಯಲ್ಲಿಯೇ ನಾವು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ ಈ sandwitch ಎಲ್ಲ. ಅಂದರೆ ಮಳೆ ಎಲ್ಲ ಬರುವಾಗೆಲ್ಲ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಮತ್ತು ಮಕ್ಕಳಿಗೆ ಹಸಿವೆ ಆದಾಗೆಲ್ಲ ಫಟಾಫಟ್ ಅಂತೇಳಿ ಮಾಡ್ಕೊಳ್ಬೋದು, ಬೇಗ ಹೊಟ್ಟೆ ಸಹ ತುಂಬ್ತದೆ ಇದರಲ್ಲಿ. ಇದೀಗ sandwitch ಸಹ ರೆಡಿ ಆಯಿತು. ನಾನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತೇನೆ. ನೋಡಿ, ನಾನಿಲ್ಲಿ ಟೊಮೆಟೊ ಕೆಚಪ್ ಸಹ ಹಾಕಿದ್ದೇನೆ, ಹಾಗೆಯೇ sandwitch ಸಹ ಇದರಲ್ಲಿ ಹಾಕ್ತಾ ಇದ್ದೇನೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ ನನಗೆ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಮತ್ತು ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿದ ನಂತರ ಹೇಗೆ ಬಂತು ಅಂತೇಳಿ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.